ನಮಸ್ತೆ ಸರ್, ನನ್ನ ಹೆಸರು ಲೇಖನ ಅಂತ. ನಾನು 2ನೇ ಕ್ಲಾಸಲ್ಲಿ ಓದ್ತಿದ್ದೀನಿ. ನನ್ನ ಪ್ರಶ್ನೆ ಏನಂದ್ರೆ, ನಂದಿನಿ ಹಾಲು, ಇವಾಗ ನಾವು ನಂದಿನಿ ಹಾಲು ಕುಡ್ದಿದ್ದೀವಿ, ನಂದಿನಿ ಐಸ್ ಕ್ರೀಮ್ನು ತಿಂದಿದ್ದೀವಿ. ಅದ್ರ ಜೊತೆಗೆ ನಂದಿನಿ ಚಾಕ್ಲೇಟ್ ಮತ್ತೆ ನಂದಿನಿ ಲಾಲಿಪಾಪ್ ಮಾಡ್ಕೊಡಿ.
ಎಲ್ಲರಿಗೂ ನಮಸ್ಕಾರ. ಬಹುಶಃ ಎಲ್ಲ ಮಕ್ಕಳಿಗೆ ಗೊತ್ತಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ನಂದಿನಿ ಪ್ರಾಡಕ್ಟ್ ಅಲ್ಲಿ ಸರಿಸುಮಾರು 168 ಪ್ರಾಡಕ್ಟ್ಗಳಿದ್ದಾವೆ. ಸೊ ನಂದಿನಿ ಹಾಲು, ಮೊಸರು, ತುಪ್ಪ, ಬೆಣ್ಣೆ, cheese, paneer, chocolate, ice cream, chakli ಇದೆ, ಕೋಡ್ಬಳೆ ಇದೆ, ಬಿಸ್ಕೆಟ್ ಇದೆ. ಈಗ ಮೊನ್ನೆ ರಸ್ಕ್ ಕೂಡ ತಯಾರು ಮಾಡಿದೀವಿ. ಸೊ ಲಾಲಿಪಾಪ್ ಒಂದು ಸ್ಪೆಷಲ್ ಕೇಳಿದ್ದಾರೆ. ಸೊ ಖಂಡಿತ ಮುಂದಿನ ದಿನಗಳಲ್ಲಿ ಅದನ್ನ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಂದಿನಿ, ಯಾಕಂದ್ರೆ ನಂದಿನಿ ಬ್ರ್ಯಾಂಡು ಬಹುಶಃ ತಮಗೆಲ್ಲ ಗೊತ್ತಿದೆ, ಇವತ್ತು ಸರಿಸುಮಾರು 83ರಿಂದ 86 ಲಕ್ಷ ಪ್ರತಿ ದಿನಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 15 ಒಕ್ಕೂಟಗಳಿಂದ ನಾವು 80ರಿಂದ 86 ಲಕ್ಷ ಹಾಲನ್ನು ನಾವು ಪ್ರಕ್ರಿಯೆ ಮಾಡ್ತಾ ಇದ್ದೀವಿ. ಸೊ ನಂದಿನಿ ಹಾಲು ಇವತ್ತು ಬರೀ Mysuru ಜಿಲ್ಲೆ, ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಹೊರ ದೇಶದಲ್ಲಿ ಕೂಡ ನಮ್ಮ ನಂದಿನಿಯ ಡಿಮ್ಯಾಂಡ್ ಇದೆ. ನಾನು ಅಧ್ಯಕ್ಷನಾಗಿ 2-3 ತಿಂಗಳಾದ್ಮೇಲೆ ದುಬೈಗೆ ಹೋಗಿ ಒಂದು ಕೆಫೆ ಮಾಲ್ನ ಒಂದು ಉದ್ಘಾಟನೆ ಮಾಡಿ ಬಂದ್ವಿ. ಸೊ ಬರೀ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಹೊರ ದೇಶದಲ್ಲಿ ಕೂಡ ನಮ್ಮ ನಂದಿನಿ, ಯಾಕಂದ್ರೆ ನಂದಿನಿ ಬ್ರ್ಯಾಂಡ್ ಯಾವ ರೀತಿ ಇದೆ ಅಂದ್ರೆ, ಸೊ ನನಗೆ ಗೊತ್ತಿರೋ ಪ್ರಕಾರ ಇಡೀ ಭಾರತ ದೇಶದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ, ವಿಶೇಷ ಕರ್ನಾಟಕ ರಾಜ್ಯದಲ್ಲಿ ಅಂತೂ ಯಾವ ಬ್ರ್ಯಾಂಡ್ ಮೇಲೂ ಕೂಡ ಗ್ರಾಹಕರು ನಂಬಿಕೆ ಇಟ್ಕೊಂಡಿಲ್ಲ. ನಂದಿನಿ ಮೇಲೆ ಅಷ್ಟು ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ ನಂದಿನಿ ಬ್ರ್ಯಾಂಡ್ ಮೇಲೆ ಗ್ರಾಹಕರು. ವಿತೌಟ್ ಕೆಮಿಕಲ್, ಯಾಕಂದ್ರೆ ಕೆಲವು ಹಾಲುಗಳಲ್ಲಿ, ನಾನು ಹೆಸರು ಹೇಳಕ್ ಹೋಗಲ್ಲ, ಕೆಲವು ಹಾಲು ಮೊಸರುಗಳಲ್ಲಿ ಕೆಮಿಕಲ್ ಹಾಕ್ತಾರೆ. 1% ಅಲ್ಲ, ಒಂದು ಪಾಯಿಂಟ್ ಕೂಡ ಕೆಮಿಕಲ್ ಇರಲ್ಲ. ಅಂತ ಯಾವ್ದಾದ್ರು ಒಂದು ಬ್ರ್ಯಾಂಡ್ ಇದ್ರೆ ಅದು ನಂದಿನಿ ಹಾಲು, ನಂದಿನಿ ಮೊಸರು, ನಂದಿನಿ ತುಪ್ಪ, ನಂದಿನಿ ಚೀಸು.
ಶುದ್ಧ. ಹಾಗಾಗಿ ನಮ್ಮ ಪುಟ್ಟು ಕೇಳಿದಂಗೆ ಖಂಡಿತ ಮುಂದಿನ ದಿನಗಳಲ್ಲಿ ಚಾಕ್ಲೇಟು ಮತ್ತು ಲಾಲಿಪಪ್ಪು ನಾನು ಇನ್ನೊಂದು 2-3 ದಿವಸದಲ್ಲಿ ನಾನು ಇಲ್ಲಿ ಈ shakthi dhama ಕ್ಕೆ ಚಾಕ್ಲೇಟ್ ಅನ್ನು ಕಳಿಸುವಂತ ವ್ಯವಸ್ಥೆನ ಮಾಡ್ತೀನಿ. ನಂದಿನಿ ಚಾಕ್ಲೇಟ್ ಇದೆ, ನಂದಿನಿ ಚಾಕ್ಲೇಟ್ ಇದೆ, ಚಾಕ್ಲೇಟ್ ಇದೆ. ನಾವು ಅಂದ್ರೆ ಸೊ ನಮ್ಮ ಪ್ರೊಡಕ್ಷನ್ ಏನಿದೆ ಸೊ ಅದರಲ್ಲಿ ಕೂಡ ಮಾಡ್ತೀವಿ. ಸೊ ನಮ್ಮಲ್ಲಿ ಕೂಡ ಕೋ ಪ್ಯಾಕಿಂಗ್ ಆಗುತ್ತೆ. ಸೊ ನಮ್ಮ QC ಅವರೇ ಎಲ್ಲ ಟೆಸ್ಟ್ ಮಾಡೋದು. ಸೊ ಚಾಕ್ಲೇಟ್ ಕೂಡ ಇದೆ. ನಾವು ಕಳೆದ 1-1.5 ವರ್ಷ ಹಿಂದೆ ಸರಿಸುಮಾರು 40ರಿಂದ 50 ಕೋಟಿ ರೂಪಾಯಿ ಚಾಕ್ಲೇಟ್ ಟರ್ನ್ ಓವರ್ ಆಗಿದೆ ನಂದಿನಿ. 40ರಿಂದ 50 ಕೋಟಿ ರೂಪಾಯಿ ಚಾಕ್ಲೇಟ್ ಟರ್ನ್ ಓವರ್ ಆಗಿದೆ. ಸೊ ಖಂಡಿತ ನಾನು ಅಧ್ಯಕ್ಷ ಹತ್ರ, ಗೀತಕ್ಕರ ಹತ್ರ ಮಾತಾಡಿ ಇನ್ನೊಂದು 2-3 ದಿವಸದಲ್ಲಿ ಚಾಕ್ಲೇಟ್ ಅನ್ನ ಕಳಿಸುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತೀನಿ. ಹೇಳ್ಬಿಟ್ಟು thank you, thank you.